ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಡ್ರೋನ್ ಪ್ರತಾಪ್ ಅವರಿಗೆ ಹಿಂದನೇ ಓಪನ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಅವರಿಗೆ ಬರೋಬ್ಬರಿ ಒಂದು ಕೋಟಿ ವೋಟಿಂಗ್ಸ್ ಬಂದಿದೆಯಂತೆ. ಹೌದು, ಬರೋಬ್ಬರಿ ಒಂದು ಕೋಟಿ ಜನ ವೋಟಿಂಗ್ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಇಶಾನಿ ಕಾಗೆ ಕಕ್ಕ ಇಟ್ಕೊಂಡು ನಾಲಾಯಕಾಗಿ ಆಡ್ತಾರ ನೀನು ಅಂತ ಹೇಳಿ ಎಲ್ಲ ಕಡೆ ಪಿಕ್ಕೆ ಇಟ್ಕೊಂಬರ್ತಾನೆ ಕಾಗೆ ಥರ ಅಂತ ಹೇಳಿ ಹೇಳಿದ್ರು. ಈ ಮಾತಾದ ತಕ್ಷಣವೇ ಇಶಾನಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಟ್ರೋಲ್ ಕೂಡ ಮಾಡಲಾಯಿತು. ನಂತರ ಅವಳಿಗೆ ಬರೋಬ್ಬರಿ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ತನಕ ಕಮೆಂಟ್ಗಳನ್ನು ಕೂಡ ಕೆಟ್ಟ ಕೆಟ್ಟದಾಗಿ ಎಲ್ಲರೂ ಕೂಡ ಮಾಡಿದ್ರು ಅಂತ ಹೇಳಲಾಗ್ತದೆ. ಇದರಿಂದ ಅವಳ ಇನ್ಸ್ಟಾಗ್ರಾಮ್ ಕೂಡ ಬ್ಲಾಕ್ ಮಾಡಿದ್ರು ಅಂತ ಹೇಳಲಾಗಿದೆ. ಇದೆಲ್ಲ ಆದ ನಂತರ ಮತ್ತಷ್ಟು ಟ್ರೆಂಡಿಗೆ ಎದ್ದಂಥ ಡ್ರೋನ್ ಪ್ರತಾಪ್ಗೆ ಎಲ್ಲರೂ ಕೂಡ ಸೇವ್ ಮಾಡಬೇಕು ಅಂತೇಳಿ ಫಿನಾಲಿಗೆ ಕಳಿಸಲೇಬೇಕು ಅಂತ ಹೇಳಿ ಸರಿಯಾಗಿ ವೋಟಿಂಗ್ ಮಾಡಿದ್ದಾರಂತೆ. ಬರೋಬ್ಬರಿ ಒಂದು ಕೋಟಿ ವೋಟಿಂಗ್ಸು ಡ್ರೋನ್ ಪ್ರತಾಪ್ಗೆ ಈ ಒಂದು ವಾರದಲ್ಲೇ ಬಿದ್ದಿದೆ ಅಂತ ಕೂಡ ಹೇಳಲಾಗಿದೆ. ಸದ್ಯ ಇದು ಅಧಿಕೃತವಾಗಿ ಈಗ ಸುದೀಪ್ ಅವರು ಕೂಡ ಶೋನಲ್ಲಿ ಕೂಡ ತಿಳಿಸಿದ್ದಾರೆ. ತುಂಬಾ ದೊಡ್ಡ ಮಟ್ಟಿಗೆ ವೋಟ್ ಬಂದಿದೆ, ನಿಜಕ್ಕೂ ಕೂಡ ತುಂಬಾ ಸಂತೋಷ ಪಡಬೇಕಾದ ವಿಷಯ ಅಂತಲೂ ಕೂಡ ಈ ಮೂಲಕ ಅವರು ಹೇಳಿದ್ದಾರೆ. ಹೌದು, ಈ ಮೂಲಕ ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದ್ದಾರೆ ಸುದೀಪ್ ಅವರು. ಡ್ರೋನ್ ಪ್ರತಾಪ್ ಅವರು ಫಿನಾಲೆಗೆ ಜನನೇ ಕಳಿಸ್ಕೊಟ್ಟಿದ್ದಾರೆ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಹಾಗಾದರೆ ನೀವೇನಂತೀರಾ ಈ ಡ್ರಾ ಎಪಿಸೋಡ್ಗಳ ಬಗ್ಗೆ?